ರೀತಿ ಬಿಟ್ಟು ಇವರಲ್ಲಿ ಕೇಳ್ಕೊಂತ ಇದ್ದೀನಿ.
ಪಾದ ಪದ್ಮೈಃ ಪ್ರಯಶ್ಚುತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರಾಂ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಭಾರತಾಂಬೆಯ ಪಾದ ಕಮಲಗಳಿಗೆ ಪಡಮಡುತ್ತಾ ಮಕ್ಕಳ, ಹಿರಿಯರ ಹಾಗೆ ಯುವ ಮನಸ್ಥಿತಿ ಹೊಂದಿರುವಂತಹ ಎಲ್ಲ ಯುವಕರು, ಇಂದು ನಾವು ಮಾಡ್ತಿರುವ ಕಾರ್ಯಕ್ರಮ ಯಾವುದು ಅಂತ ಒಂದು ಸಲ ಯೋಚನೆ ಮಾಡಿದ್ರೆ ನಮ್ಮನ್ನ ನಾವು ಗೌರವಿಸಿಕೊಳ್ಳುವಂತಹ ಕಾರ್ಯಕ್ರಮ. ಇಂಥ ನಮ್ಮನ್ನು ನಾವು ಗೌರವಿಸಿಕೊಳ್ಳುವಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಆಗಮಿಸಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರುಗಳೇ, ಗ್ರಾಮಸ್ಥರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನನ್ನ ನೆಚ್ಚಿನ ಶಿಕ್ಷಕವೃಂದದವರೇ, ಚೈತನ್ಯ ಭಾರತ್ ಸಮಿತಿಯ ಸದಸ್ಯರೇ, ಗ್ರಾಮಸ್ಥರೇ, ಇಂದು ನಾವು ಅಂದ್ಕೊಳ್ತೀವಿ ಸಂಡೇ ಭಾನುವಾರ ಚಳಿ ಬೇರೆ, ಆರಾಮಾಗಿ ಮನೆಗೆ ಮಲ್ಕೊಂಡು ಎರಡು ಬೋಂಡ ತಿನ್ಕೊಂಡು ರೊಕ್ಕಕ್ಕೆ ಮಲ್ಕೊಂಡಿದ್ರೆ ಒಳ್ಳೆ ನಿದ್ದೆ ಬರ್ತಿತ್ತಲ್ಲಪ್ಪ ಅಂತ ಏತಾನೆ ನಾವು ಮಾಡ್ತಿದ್ದು. ಈ ಕಾರ್ಯಕ್ರಮ ಮಾಡ್ಲಿಲ್ಲ ಅಂತಿದ್ರು. ಅಥವಾ ಊರು ಊರು ಬೀದಿ ಬೀದಿ ಸುತ್ಕೊಂಡು ನಾಲ್ಕು ಓತಿಕ್ಯಾತಗಳನ್ನು, ಎಮ್ಮೆಗಳನ್ನ, ನಾಯಿಗಳನ್ನ ಓಡಾಡಿಸ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಆದ್ರೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅದರಲ್ಲೂ ಕೂಡ ಭಾರತಾಂಬೆಯ ಸ್ವರೂಪಿಣಿಯರಾಗಿ ಕುಂತಿರುವಂತಹ ವಿದ್ಯಾರ್ಥಿನಿಯರು, ಭಾರತಾಂಬೆ ಹೆಮ್ಮೆಯ ಪುತ್ರ ಸ್ವಾಮಿ ವಿವೇಕಾನಂದರ ಸ್ವರೂಪರಾಗಿ ಕುಳಿತಿರುವಂತಹ ವಿದ್ಯಾರ್ಥಿಗಳು, ಇವರ ಸಮಾಗಮದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ಹೊರವಳ್ಳಿಯ ಒಂದು ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿರೋದು ಒಂದು ಪೂರ್ವ ಜನ್ಮದ ಸುಕೃತ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ನನ್ನ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ನಿನ್ನೆ ಕೆಲವೊಬ್ಬರು ವಿದ್ಯಾರ್ಥಿಗಳು ನನ್ನ ಜೊತೆಯಲ್ಲಿ ಸಂಜೆ ಆರೂವರೆ ತನಕ ಇದ್ರು. ಕೆಲವೊಬ್ಬರು ವಿದ್ಯಾರ್ಥಿಗಳು, ಕೆಲವೊಬ್ಬರು ಇದಕ್ಕೋಸ್ಕರ ಪ್ರಿಪೇರ್ ಮಾಡ್ಲಿಕ್ಕೆ ತುಂಬಾ ಜನ ಸಹಕರಿಸಿದ ವಿದ್ಯಾರ್ಥಿಗಳು. ಆಮೇಲೆ ಕೆಲವೊಬ್ಬರು ವಿದ್ಯಾರ್ಥಿಗಳು ಬೇಡ ಬೇಡ ಅಂದ್ರೆ ಬ್ಯಾನರ್ ಹಾಕಿ ಫೋಟೋವನ್ನು ಹಾಕಿದ್ದಾರೆ. ಸೊ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಹೃದಯಾಂತರಾಳದ ಧನ್ಯವಾದಗಳನ್ನ ಮೊದಲಿಗೆ ಅರ್ಪಿಸ್ತಾ ಇದ್ದೀನಿ. ಮತ್ತೆ ಇದು ನಮ್ಗೆಲ್ಲರಿಗೂ ಗೊತ್ತಿದೆ, ಸಿಡಿಲ ಮರಿ, ಬೆಂಕಿಯ ಚೆಂಡು, ಗುಡುಗು, ಏನ್ ಬೇಕಾದ್ರೆ ಕರಿತೀರ ಅವ್ರನ್ನ. ನಿನ್ನೆ ಏನು ದೀಕ್ಷಿತ್ ಭಾಷಣ ಮಾಡ್ಬೇಕಾದ್ರೆ ಒಂದೂವರೆ ಗಂಟೆ ಮೂವತ್ತೈದು ನಿಮಿಷ ಮಾತಾಡ. ಮೊನ್ನೆ ಭುವನ್ ಯಾವತ್ತು ಬರೆದಂತ ವಿದ್ಯಾರ್ಥಿ ಇಪ್ಪತ್ತೈದು ನಿಮಿಷ ಮಾತಾಡ. ಎಂಟನೇ ತರಗತಿ ವಿದ್ಯಾರ್ಥಿನಿ ಇಪ್ಪತ್ತೈದು ನಿಮಿಷ ಸ್ವಾಮಿ ವಿವೇಕಾನಂದರ ಬಗ್ಗೆ. ನಿಜವಾಗ್ಲೂ ಕೂಡ ಗ್ರೇಟ್, ಅವ್ರಿಗೆ ಎಲ್ಲರೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ.
ಯಾಕೆಂದ್ರೆ ಹಲವಾರು ಶಾಲಾ ಕಾಲೇಜ್ಗಳಿಗೆ ಹೋಗಿದ್ದೀನಿ, ಡಿಗ್ರಿ ಕಾಲೇಜ್ಗಳಿಗೆ ಹೋಗಿದ್ದೀನಿ, ಇಂಜಿನಿಯರ್ ಕಾಲೇಜ್ಗೆ ಹೋಗಿದ್ದೀನಿ. ಅಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಐದು ನಿಮಿಷ ಮಾತಾಡ್ರಪ್ಪ ಅಂದ್ರೆ ಯಾರು ಮಾತಾಡಲ್ಲ, ಗೊತ್ತೇ ಇಲ್ಲ ಅವ್ರಿಗೆ. ಆದ್ರೆ ನಿಮಗೆ ಅಷ್ಟೊಂದು ತಾಕತ್ತಿದೆ ಅಂದ್ರೆ ಸ್ವಾಮಿ ವಿವೇಕಾನಂದರು ಎಂತ ಚೈತನ್ಯವನ್ನು ನಿಮಗೆ ಕೊಟ್ಟಾರೆ ಅಂತ ಇದರಲ್ಲೇ ಗೊತ್ತಾಗ್ತಾ ಇರುತ್ತೆ. ಅಧ್ಯಕ್ಷ ಹೇಳ್ತಾ ಇದ್ದ ಮೊನ್ನೆ ಇನ್ನೊಂದು ಸಹ ಡೈಲಾಗ್ ಅನ್ನು ಹೇಳ್ತಾ ಇದ್ದ, ಅಂದ್ರೆ ಜ್ಞಾಪಿಸ್ತಾ ಇದ್ದೀನಿ ನಿಮಗೆ. ಸ್ವಾಮಿ ವಿವೇಕಾನಂದರ ಅದಮ್ಯ ಚೈತನ್ಯ ಹೇಗಿತ್ತಪ್ಪ ಅಂತಂದ್ರೆ, ಯಾವತ್ತೂ ಕೂಡ ನಮ್ಮ ಭಾರತವನ್ನ ಕೆಳಗೆ ಹೋಗಕ್ ಬಿಡ್ತಾನೆ ಇರಲಿಲ್ಲ. ಅದಕ್ಕೊಂದು ಉದಾಹರಣೆ, ಯಾವುದೇ ಕಾರ್ಯಕ್ರಮ ಮಾಡಲಿ, ಎಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಲಿ, ಕಾಲೆಳೆಯವರ ಸಂಖ್ಯೆ ತುಂಬಾ ಇರ್ತದೆ. ಹಾಗೆ ಸ್ವಾಮಿ ವಿವೇಕಾನಂದರನ್ನ ಭಾಗವಹಿಸಿದಾಗ ಭಾಷಣ ಮಾಡುವ ಸಂದರ್ಭದಲ್ಲೂ ಕೂಡ ಕಾಲೆಳೆಯವರು ತುಂಬಾ ಇದ್ರು. ಸ್ವಾಮೀಜಿ ಪಾಠ ಭಾಷಣ ಮಾಡ್ತಾ ಇದ್ದಾರೆ, ಒಬ್ಬ ಎದ್ದ, ಏನಕ್ಕೋಸ್ಕರ? ಕಾಲೆಳೆಯೋದಕ್ಕೋಸ್ಕರ. ಸ್ವಾಮೀಜಿ ಕಾಲೆಳಿಬೇಕು ಅಂತ ಬೇಕು ಅಂತಾನೆ. ಸ್ವಾಮೀಜಿ I have A doubt ಅಂತ ಇಂಗ್ಲಿಷ್ ಅಲ್ಲಿ, ಇಂಗ್ಲೆಂಡ್ ಅಲ್ಲಿ. ವಾಟ್ ಏನು ಅಂದ್ರು. Simple, what is a difference between Indian monk and monkey ಅಂದ. ಅಂದ್ರೆ ಸ್ವಾಮೀಜಿ ಕಾಲ ಹೇಳ್ತಾ ಇದ್ದಾನೆ ಏನಂತ, ಇಂಡಿಯನ್ ಮಂಕಿಗೂ ಭಾರತೀಯ ಮಾಂಕ್ಗೂ ಅಂದ್ರೆ ಭಾರತೀಯ ಸನ್ಯಾಸಿಗೂ ಏನು ವ್ಯತ್ಯಾಸ ಅಂತ ಕೇಳ್ತಾ ಇದ್ದಾರೆ. ನಾವು ನೀವು ಯಾರಾದ್ರೂ ಇದ್ರೆ ಏನನ್ನು ಕೋತಿ ಅಂತ ಬೈತಾ ಇದ್ದಾನಲ್ಲಪ್ಪ, ಯಪ್ಪ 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 ನಾನಂತೂ ಆ ಮಾತಾಡಲ್ಲಪ್ಪ ಕೂತ್ಕೊಂಡ್ಬಿಡ್ತೀನಿ ಅಂತಿದ್ರು. ಆದ್ರೆ ಗಂಡುಗಲಿ ಎಸ್ ಸ್ಟಾರ್ಟ್ ಅಪ್ ಅಂದ್ರು ಅವನ್ನ. Simple, I am a Indian monk, you are a monkey ಅಂದ. ಎಷ್ಟು ಸಿಂಪಲ್ ಆಗಿ ನೋಡ್ರಿ ಮಕ್ಕಳಿದ್ದು ಬೇಕಾಗೇ ಸ್ವಾಮೀಜಿ. ಎಷ್ಟು ಅದ್ಭುತವಾದ ಸ್ವಾಮೀಜಿಯ ಪದಗಳಪ್ಪ ಅಂದ್ರೆ, ಇನ್ನೊಬ್ಬ ಸ್ವಾಮೀಜಿ ನಿಮ್ಮೂರಲ್ಲಿ ಸಖತ್ತು ನಿಮ್ಮೂರಲ್ಲಿ ಸಖತ್ತು ಸೌಂಡ್ ಕೊಡು, ನಿಮ್ಮೂರಲ್ಲಿ ಸಖತ್ತು ಮೂಢನಂಬಿಕೆ ಅಂತೆ, ಮೂಢಾಚಾರಗಳಂತೆ, ಅನಿಷ್ಟ ಪದ್ಧತಿಗಳಂತೆ, ಸಣ್ಣ ಮಕ್ಕಳು ತಂಡಗೆಲ್ಲ ನೀರು ನಿಜನಾ ಅಂತ ಕೇಳಿದೆ. ಇಲ್ಲಪ್ಪ ಹಾಗೇನಿಲ್ಲ, ನಮ್ಮಲ್ಲೂ ಸೈಂಟಿಫಿಕಲಿ ಥಿಂಕ್ ಮಾಡುವಂತವ್ರು ತುಂಬಾ ಜನ ಅವ್ರೆ, ನಿಮಗೆ ಎಲ್ಲೋ ತಪ್ಪು ಕಲ್ಪನೆ ಬಂದಿದೆ ಅಂತ ಅಂತಾರೆ. ಇಲ್ಲ ಸ್ವಾಮೀಜಿ, ನಾನು ನೋಡಿದೀನಿ, ನಿಮ್ಮೂರಲ್ಲಿ ಹುಡ್ತಿದಂಗೆ ಮಕ್ಕಳನ್ನ ನೀರಿಗೆ ಎಸ್ಬಿಡ್ತಾರಂತೆ, ಅಷ್ಟು ಕೆಟ್ಟ ಪದ್ಧತಿ ಇದೆಯಂತೆ ಅಂತ ಹೇಳಿ ಹೇಳಿ ಸಾಕಾಯ ಸ್ವಾಮೀಜಿಗೆ. ಎಸ್, ನನ್ನನ್ನು ಕೂಡ ನಮ್ಮಮ್ಮ ಭುವನೇಶ್ವರಿ ದೇವಿ ಇದ್ಲಲ್ಲ, ನೀರೊಳಗೆ ಎಸ್ತಿದ್ಲು, ಈಜ್ಕಂಡ್ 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 ನೋಡಿ ಎಷ್ಟು ದೊಡ್ಡದಾಗ್ಬಿಡ್ತೀನಿ ಅಂತಾರೆ ಸ್ವಾಮೀಜಿ. ಇದು ಸ್ವಾಮೀಜಿಯ ಭಾರತದ ಬಗ್ಗಿನ ಅದ್ಭುತ ತಾಕತ್ತು. ನೆಕ್ಸ್ಟ್ ಬಂದ ಸ್ವಾಮೀಜಿ, ನನಗೆ ಯಾಕೋ ಡೌಟ್ ಬರ್ತಾ ಇದೆ ಸ್ವಾಮೀಜಿ ಅಂದ. ಏನಪ್ಪ ಡೌಟು ಸ್ವಾಮೀಜಿ? ನಾನು ನೋಡ್ತಾ ಇದ್ದೀನಿ, ನಿಮಗೆ ನಾನು ಮೂವತ್ತು ದಿವಸ ನಿಮ್ಗೆ ಸ್ಪೀಚ್ ಕೇಳ್ತಾ ಇದ್ದೀನಿ, ಯಾವಾಗ ನೋಡಿದ್ರು ನೀವು ಇಂಡಿಯಾ, ಇಂಡಿಯನ್, ಭಾರತ, ಭಾರತ, ಭಾರತ ಅಂತಿದ್ದೀರಲ್ಲ, ನೀವು ಶೂ ಸೂಪರ್ ಆಗಿದ್ರೆ ಸ್ವಾಮೀಜಿ, ಮೋಸ್ಟ್ಲಿ ಅದು ಯಾವ ಕಂಪ್ನಿ ಇರಬೇಕು. ಯಾವ company Swamiji shoe? May be America ಅಂತ.
ಸ್ವಾಮೀಜಿ, ನೀವು ಏನು ಅದ್ಭುತವಾದ ಸೂಟಲ್ಲಿ ಪ್ಯಾಂಟ್ ಹಾಕಿದ್ರಲ್ಲ ಸ್ವಾಮೀಜಿ, ಏನು ಅದ್ಭುತವಾಗಿ ಸ್ವಾಮೀಜಿ, ಅದೇ ದೇಶ ಸ್ವಾಮೀಜಿ? ಮೇ ಬಿ ಅಂದ್ರೆ ಜರ್ಮನಿ ಇರ್ಬೋದು ಸ್ವಾಮೀಜಿ. ಕೋಟು ಸೂಪರ್ ಆಗಿದೆ ಸ್ವಾಮೀಜಿ ಕೋಟು, ಅದೇ ಸ್ವಾಮೀಜಿ ಅಂದ. ಮೋಸ್ಟ್ಲಿ ಇಂಗ್ಲೆಂಡ್ ಇರ್ಬೇಕು ನಾನು. ಸ್ವಾಮೀಜಿ, ಮೈ ಮೇಲೆ ಈ ತರದ್ದು ಬೇರೆ ಬೇರೆ ದೇಶದ ಬಟ್ಟೆ ಹಾಕೊಂಡು ಭಾರತ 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 ಅಂತ ಕೋಚ್ಕೊಂತಿದ್ರಲ್ಲ, ಇದೇ ಸ್ವಾಮೀಜಿ ಅಂದ. ಅದಕ್ಕೆ ಸಿಂಪಲ್ ಅವ್ರು ಹೇಳಿದ್ದು, ನಿಂದ ಯಾವ ದೇಶ ಅಂದ. ಅವನು ಹೆಮ್ಮೆ ಹಿಂಗೆ, ಸ್ವಾಮಿ I am American, ನಾನು ಅಮೇರಿಕನ್ ಅಂದ. ನಿನ್ನ ದೇಶದ ವಸ್ತುವನ್ನ ನನ್ನ ಕಾಲ ಕಂಡು ತುಳ್ಕೊಂಡು ನೋಡು. ಕೇಳ್ತೀರಿ? ಇನ್ನೊಬ್ಬ, ನಿನ್ನ ದೇಶ ಜರ್ಮನಿಯಿಂದ, ನಿನ್ನ ದೇಶದ ವಸ್ತುವನ್ನು ನನ್ನ ಸೊಂಟದೊಳಗಿಂದ ಕೆಳಗೆ ಹಾಕಿ ನೋಡು ಅಂದ. ನಿನ್ನ ದೇಶ ಯಾರು? ಇಂಗ್ಲೆಂಡ್, ನಿನ್ನ ದೇಶದ ವಸ್ತುವನ್ನು ಕೇವಲ ನನ್ನ ಕತ್ತಿಂದ ಕೆಳಗೆ ಹಾಕಿದ್ದೀನಿ ನೋಡು. You know my Indian flag? ನಿನ್ ನನ್ನ ದೇಶದ ವಸ್ತು ಬೇಕಾ, ನನ್ನ ದೇಶದ ಬಟ್ಟೆ ಬೇಕಾ? See here. ಏನಂದ್ರೆ ನನ್ನ ದೇಶದ ಬಟ್ಟೆ ತಲೆಯಿಂದ ಮೇಲಿರುತ್ತದೆ ಹೊರತು ತಲೆಯಿಂದ ಕೆಳಗಿಳಿಯುವುದೇ ಇಲ್ಲ. ಇದು ನಮ್ಮ ದೇಶದ ತಾಕತ್ತು. ಅಂತಹ ಅದ್ಭುತ ಭಾರತದ ಪುತ್ರ, ಹೆಮ್ಮೆಯ ಚಿಲುಮೆ ಸ್ವಾಮಿ ವಿವೇಕಾನಂದರು. ಅಂತ ಸ್ವಾಮೀಜಿ ಇವತ್ತು ಹುಟ್ಟಿ ನೂರ ಅರವತ್ತೆರಡು ವರ್ಷ ಆಗಿದೆ. ಸ್ವಾಮೀಜಿಯ ಅನುಯಾಯಿಗಳು ವರ್ಷಗಟ್ಟಲೆ ವರ್ಷಗಟ್ಟಲೆ ಜಾಸ್ತಿ ಆಗ್ತಾ ಇದ್ದಾರೆ, ಕೋಟಿ ಕೋಟಿ ಜನಸಂಖ್ಯೆ ಆಗ್ತಾ ಇದ್ದಾರೆ. ಆದರೆ ಅದೇ ರೀತಿ ನಮ್ಮ ಯುವಕತನ ಕುಸಿತಾ ಇದೆ. ಸಣ್ಣ ಪುಟ್ಟ ಕೆಲಸಕ್ಕೂ ಒದ್ದಾಡ್ತಾ ಇದೀವಿ. ಅಪ್ಪ ಅಮ್ಮನ ಗೌರವ ಕೊಡ್ತಾ ಇಲ್ಲ, ಶಿಕ್ಷಕರಿಗೆ ಮರ್ಯಾದೆನೇ ಇಲ್ಲ, ಹಿರಿಯರಿಗೆ ಗೌರವನೇ ಇಲ್ಲ. ಎಲ್ಲಿ ಹೋಯ್ತು ಸ್ವಾಮೀಜಿಯ ಚಿಂತನೆ? ಅವ್ರ ಅಮ್ಮ ಅಪ್ಪ ಹೆಂಗ್ ಬೆಳೆಸೋರು ಸ್ವಾಮೀಜಿಯನ್ನ? ಅಮ್ಮ ಒಂದು ಮಾತು ಮಾಡ್ಬಿಡ್ತಾರೆ ಸ್ಕೂಲ್ ಕೆಲಸ ಬಂದು. ಅಪ್ಪ ಏನ್ ಮಾಡ್ತಾರೆ ಗೊತ್ತಾ? ಹೊಡೆಯಲ್ಲ. ಈಚೆ ಬಂದು ಬೋರ್ಡ್ ಹಾಕ್ತಾರೆ, ನಾವು ಹಾಕಿದೇವಲ್ಲ ಬೋರ್ಡಲ್ಲಿ, ನನ್ನ ಮಗ ನರೇಂದ್ರ, ಮುದ್ದು ನರೇಂದ್ರ ಇವತ್ತು ಅಮ್ಮನನ್ನ ಈ ರೀತಿ ಬೈದ. ಪೂರ ಜನ ಮಾಡೋರು, ನರೇಂದ್ರ ನೀನ್ ಹಿಂಗ್ ಬೈದ, ಚಿಕ್ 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 ಚಿಕ್. ನರೇಂದ್ರ ನೀನ್ ಬೈದ, ಥು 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 ಥು. ನರೇಂದ್ರ ನೀನ್ ಹಿಂಗ ಒಂದೊಂದಾಗ ಅಂದಾಗ ಅನ್ನಿಸ್ತು, ಯಪ್ಪ ಎಷ್ಟು ಕೆಟ್ಟ ಮಾತಾಡ್ತಿದೀನಿ, ನನ್ನ ಜೀವನದಲ್ಲಿ ಸಾಯುವವರೆಗೂ, ನನ್ನ ಉಸಿರಿನವರೆಗೂ ನನ್ನ ಅಮ್ಮನನ್ನೇ ಆಗಲಿ ಹಿರಿಯರನ್ನೇ ಆಗಲಿ ಕೆಟ್ಟ ಮಾತಿಂದ ಬೈಯೋದೇ ಇಲ್ಲ ಅಂತ ಶಪಥ ಮಾಡಿದೆ. ಅದು ಸ್ವಾಮೀಜಿ ನಿಮಗೆ ಕೊಟ್ಟಂತಹ ತಾಕತ್ತು, ಅದನ್ನು ಬಳಸ್ಕೊಳ್ತಾ ಇದೀವಾ? ಅದು ಬೇಕಾಗಿರುವಂಥದ್ದು ನಮಗೆ. ಇನ್ನು ಎರಡನೇದು ನನ್ನ ಗುರಿ. ಅಮ್ಮ ಕೇಳ್ತಾರೆ ಯಾರಾದ್ರು, ಅಮ್ಮ ನಾವು ಏನೋ ಆಗ್ಬೇಕು ಅಂತ ಎಲ್ಲೆಲ್ಲ ಹೇಳ್ತಾರೆ, ನನಗೆ ಸಾರಥಿ ಆಗ್ಬೇಕು ಅಂತ ಆಸೆ ಕಣಮ್ಮ, ಆಟೋ ಡ್ರೈವರ್, ಕುದುರೆ ಗಾಡಿ ಡ್ರೈವರ್ ಆಗ್ಬೇಕು ಅಂತ ಆಸೆ ಕಣಮ್ಮ ಅಂತಾರೆ. ನಾವು ನೀವಾಗಿದ್ರೆ ಹೇ ಬಾಯ್ ಮುಚ್ಚ, ಕುದುರೆ ಡ್ರೈವರ್ ಆಗ್ತಾನೆ, ಫಸ್ಟ್ ಇಂಜಿನಿಯರ್ ಮಾಡಿ ಇಂಜಿನಿಯರ್ ಆಗೋ, ಇಲ್ಲ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಆಗೋ, ಇಲ್ಲ ಅದೇ ಇಲ್ವಾ ಯಾವ್ದಾರು ಕಂಪ್ನಿಲೇ ಕೆಲ್ಸಕ್ಕೆ ಸೇರ್ಕೊಂತಿದ್ರು. ತಾಯಿ ಏನಂದ್ರು, ಎಸ್ ಮಗ ಸೂಪರ್ ಸೆಲೆಕ್ಷನ್ ಕಣ ನಿಂದು, ಆಗು ಆಟೋ ಡ್ರೈವರ್ ಆಗು, ರಥದ ಗಾಲಿನ ಓಡಿಸುವ ಸಾರಥಿ ಆಗು, ಆಗ ಒಂದು ಜ್ಞಾಪಕ ಹಿಡ್ಕೋ, ನೀನು ಸಾರಥಿಯಾಗಿದ್ದಾಗ ನಿನ್ನ ಹಿಂದೆ ಅರ್ಜುನ ಇರಲಿ, ನಿನ್ನ ಮುಂದೆ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ನಿಂತಿರಲಿ, ಆ ರೀತಿಯ ಸಾರಥಿ ಆಗಪ್ಪ ಅಂತಾರೆ ಅಮ್ಮ. ಇದು ಒಬ್ಬ ತಂದೆ ತಾಯಿ ತನ್ನ ಮಕ್ಕಳಿಗೆ ಕೊಡುವಂತಹ ತಾಕತ್ತು. ಈ ರೀತಿ ಬೆಳೆಸುವಂತಹ ವಿಶ್ವನಾಥ್ ದತ್ತನವರ, ಸ್ವಾಮಿ ವಿವೇಕಾನಂದರವರ ಹೆಮ್ಮೆಯ ಸುಪುತ್ರರಾಗಿ ನರೇಂದ್ರನಾಥ ಜನಿಸ್ತಾರೆ. ಇನ್ನು ನರೇಂದ್ರನಾಥನನ್ನ ಮುಂದೆ ವಿವೇಕಾನಂದರಾಗಿ ಮಾಡಿದ್ಯಾರು? ಯಾರು? ರಾಮಕೃಷ್ಣ ಪರಮಹಂಸರು. ನೋಡಿ, ರಾಮಕೃಷ್ಣ ಪರಮಹಂಸರೆಲ್ಲ ಪದವನ್ನು ಬಳಸಲಿಕ್ಕೆ ನಮ್ಗೆ ಸ್ವಲ್ಪ ಮುಜುಗರ ಆಗುತ್ತೆ. ಯಾಕಂದ್ರೆ ಅವರೇ ಹೇಳ್ಬಿಟ್ಟವ್ರೆ, ಇಂಗ್ಲೆಂಡ್ ಸ್ಪೀಚ್ ಮಾಡಿರ್ತಾರೆ. ಯಾರೋ ಕೇಳಿದಂತೆ, ಸ್ವಾಮೀಜಿ ನೀನು ಹಲವಾರು ಸ್ಪೀಚ್ ಕೇಳಿದೀನಿ, ನೀವು ಎಲ್ಲಾ ಕಡೆ ಹೇಳ್ತೀರಾ ಮೈ ಗುರುದೇವ ಮೈ ಗುರುದೇವ ಮೈ ಗುರುದೇವ ಮೈ ಗುರುದೇವ ಅಂತ, ಯಾಕೆ ನೀವು ಮಿಸ್ಟರ್ ರಾಮಕೃಷ್ಣ ಪರಮಹಂಸ ಅನ್ಬಾರ್ದು ಅಂತ ಕೇಳ್ಬಿಡ್ತಾರೆ. ಏನಂತ ಸ್ವಾಮೀಜಿ? ಹೇ ಮೂಡ, ಏನ್ ಮಾತಾಡ್ತಿದ್ದೆ ನೀವು? ಅಂತಹ ಮಹಾನ್ ವ್ಯಕ್ತಿ ಹೆಸರನ್ನ ನನ್ನ ನಾಲಿಗೆ ಮೇಲೆ ತೆಗೆದುಕೊಳ್ಳಲ್ಲ, ಚಿ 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 ಅಷ್ಟೊಂದು ಶಕ್ತಿ ನಂಗೆ ಇಲ್ಲಪ್ಪ ಅಂತಾರೆ. ಯಾರು ಹೇಳಿದ್ದು? ಇವತ್ತಿನ ವಿದ್ಯಾರ್ಥಿಗಳು ಗುರುಗಳನ್ನ ಬಂದ ಸಾರ್, ಕೊರ್ದ ಸಾರ್, ಕೊರೆದ್ರು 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 ನೀರು ದೂರ ತಕ ಬಿಡ್ಲಿಲ್ಲ ಸರ್. ಆಹಾ, ಅವ್ರು ಬಂದ್ರು ಮೇಡಮ್ ಅವರು, ಬೇಡ ಪದ ಬಳಸೋದು ಅವಳು ಅನ್ನೋದ, ಬಂದ್ರು ಮೇಡಮ್ ಅವರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು. ನೋಡ್ರಿ ನಾವ್ ಹೆಂಗಿದೀವಿ, ವಿವೇಕಾನಂದ್ರ ಹೆಂಗಿದ್ದಾರೆ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ವಿವೇಕಾನಂದ್ರ ಹೇಳಿದ್ರು. ರಾಮಕೃಷ್ಣ ಪರಮಹಂಸ ಹೆಂಗಿದ್ರು? ಗುರುಗಳು ಹಾಗೆ ಇದ್ರಪ್ಪ. ಒಂದ್ ದಿವಸ ಬರ್ತಾರೆ ಮಠಕ್ಕೆ, ನರೇಂದ್ರನಾಥ ಹದಿನಾಲ್ಕು ವರ್ಷ ಹುಡುಗ ಮಠಕ್ಕೆ ಬಂದಾಗ ಏಳು ಚಪ್ಪಲಿ ಹಾಕೊಂಡಿರ್ತಾರೆ, ಹೊಸ ಚಪ್ಪಲಿಯನ್ನ. ಒಳಗ್ ಬಂದ, ಕುತ್ಕೊಂಡ, ಮಲ್ಕೊಂಡ, ರಾತ್ರಿ ಆಗ್ಬಿಡ್ತು, ಎದ್ದೇಳಕ್ಕಾಗಲಿಲ್ಲ. ಪರಮಹಂಸ ಹೇಳ್ತಾರೆ, ಮಗು ಇಲ್ಲೇ ಮಲಗ್ಬಿಡು, ಅಮ್ಮಗ್ ಫೋನ್ ಮಾಡಿ ಹೇಳ್ತೀನಿ, ಬೇಕಾದ್ರೆ ಏನಾದ್ರು ಮಾಹಿತಿ ಕಳಿಸ್ತೀನಿ ಅಂತ. ಆಯ್ತು, ತಲೆ ಮಲಗ್ಬಿಡ್ತಾನೆ. ರಾತ್ರಿ ಹನ್ನೆರಡು ಗಂಟೆಗೆ ಎಚ್ಚರಿಕೆ ಆಗುತ್ತೆ ರಾಮಕೃಷ್ಣ ಪರಮಹಂಸರಿಗೆ. ಓಡಾಡ್ತಾರೆ, ಈಚೆಗೆ ಹೋಗ್ತಾರೆ. ಯಾಕೋ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಕಡೆಗೆ ಓಡಾಡ್ತಾ ಇರ್ತಾರೆ ಪರಮಹಂಸ. ಯಾಕೆ ಹಿಂಗ್ ಓಡಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಶಿಷ್ಯ ಹೋಗತ್ತ, ಪರಮಹಂಸರ ಶಿಷ್ಯ, ಸ್ವಾಮೀಜಿ ಹನ್ನೆರಡು ಗಂಟೆ ರಾತ್ರಿ ಯಾಕೆ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿರಲ್ಲ, ಏನಾದ್ರು ಸಮಸ್ಯೆನ ಸ್ವಾಮೀಜಿ ಅಂದ. ಇಲ್ಲಪ್ಪ, ನರೇಂದ್ರ ಬಂದಿದ್ನಲ್ಲ, ಹೊಸ ಚಪ್ಪಲಿ ಹಾಕ್ತಿದ್ದ ಕಣೋ, ನಾ ಹನ್ನೆರಡು ಗಂಟೆಗೆ ಎದ್ದು ನೋಡ್ತೀನಿ, ಒಂದ್ ಚಪ್ಪಲಿ ಐತೆ, ಇನ್ನೊಂದ್ ಚಪ್ಪಲಿ ಯಾವ್ದೋ ನಾಯಿ ಕಚ್ಕೊಂಡು ಹೋಗ್ಬಿಡೈತೆ ಕಣೋ. ತೂ ಬೆಳಗ್ಗೆ ಎದ್ರೆ ಬೇಜಾರು ಮಾಡ್ಕೊಂತ ಕಣೋ, ಒಂದ್ ನಿಮಿಷ ನೀ ಎಲ್ಲಾರು ಹೊಡಕೋಬೇಡ, ನಾನು ಚೂರು ಚಪ್ಪಲಿ ಹುಡುಕಿ ಬರ್ತೀನಿ, ನಾ ಇಲ್ಲ ಹಾಕೈತೆ ಅಂತ ಹೇಳ್ಬಿಟ್ಟು ಸ್ವತಃ ರಾಮಕೃಷ್ಣ ಪರಮಹಂಸರೇ ಚಪ್ಪಲಿ ಹುಡುಕ ಬರಕ್ ಹೋಗ್ತಾರೆ. ಯಾವ್ದೋ ಚರಂಡಿ ಬಿದ್ದಿರುತ್ತೆ, ತಕ್ಕ ಇಡ್ತಾರೆ, ತೊಳೆದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೇಳ್ತಾರೆ, ಅಬ್ಬ ನನ್ನ ಶಿಷ್ಯ ಬೆಳಗ್ಗೆ ಎದ್ದಾಗ ಸಖತ್ ಖುಷಿಯಾಗಿ ಹೋಗ್ತಾನೆ ಕಣ, ನಾನೀಗ ಆರಾಮ ನಿದ್ದೆ ಮಾಡ್ತೀನಿ ಅಂತ ಬರ್ತಾರೆ. ಇದು ಒಬ್ಬ ಗುರು ಇರಬೇಕಾದಂತಹ ಲಕ್ಷಣ. ಈ ರೀತಿಯ ಗುರುಗಳು ಆ ರೀತಿಯ ಶಿಷ್ಯ ಇದ್ದಾಗ ಮಾತ್ರ ಗುರು ಶಿಷ್ಯರ ಸಂಬಂಧ ಉತ್ತಮವಾಗಿರ್ಲಿಕ್ಕೆ ಸಾಧ್ಯ. ಬಿಟ್ರೆ ನಾವೆಲ್ಲ ಕಡೆ ಕೇಳ್ತಾ ಇರ್ತೀನಿ, ಯಾಕೆ ಆ ರೀತಿ ಬಾಂಧವ್ಯ ಇರುವಲ್ಲ ಅಂತ ವಿದ್ಯಾರ್ಥಿಗಳಿಗೆ ಕೇಳಿದ್ರೆ ಆನ್ಸರ್ ಅದಷ್ಟೇ ಅವ್ರು ವಿದ್ಯಾರ್ಥಿಗಳು, ಸರ್ ಆ ತರ ಗುರುಗಳು ಎಲ್ಲಿ ಸರ್ ಈಗ?
ಅದೇ ರೀತಿ ಶಿಕ್ಷಕರ ಸಮ್ಮೇಳನಗಳಲ್ಲಿ ಶಿಕ್ಷಕರ ಕಾರ್ಯಾಗಾರಗಳಲ್ಲಿ ಕ್ವಶನ್ ಕೇಳ್ತೀರಿ, ಯಾಕೆ ಈಗ ಸಂಬಂಧ ಇಲ್ಲವಲ್ಲ ಅಂದ್ರೆ ಶಿಕ್ಷಕರ ಅಂದ್ರೆ ಗೊತ್ತಾ ಸರ್, ಆ ಥರ ವಿದ್ಯಾರ್ಥಿಗಳು ಹೀಗೆ ಸರ್, ಗುರುಗಳು ಹೇಳೋದು ಆ ಥರ ವಿದ್ಯಾರ್ಥಿಗಳು ಹೀಗೆ ಅಂತ, ಶಿಕ್ಷಕರ ವಿದ್ಯಾರ್ಥಿಗಳು ಹೇಳೋದು ಆ ಥರಗಳು ಹೀಗೆ ಅಂತ. ಮತ್ತೆ ಎಲ್ಲಿ ಸಮಸ್ಯೆ? ನನ್ನ ಪ್ರಕಾರ ಸಮಸ್ಯೆ ಇದೆ ಗೊತ್ತಾ? ನಮ್ಮ ನಿಮ್ಮ ನಡುವೆ ಇರುವಂತಹ ಬಾಂಧವ್ಯದಲ್ಲಿ ಸಮಸ್ಯೆ ಇದೆ. ಆ ಬಾಂಧವ್ಯ ಅತ್ಯುತ್ತಮವಾಗಿದ್ದಿದ್ದೆ ಆದ್ರೆ ಗುರುವಿಗೆ ಶಿಷ್ಯನು ಗೌರವ ಕೊಡ್ತಾರೆ, ಶಿಷ್ಯನಿಗೆ ಗುರುವು ಕೂಡ ಪರಮ ಗೌರವನ್ನ ಕೊಟ್ಟೆ ಕೊಡ್ತಾನೆ. ಅದನ್ನ ಕಲಿಸಿಕೊಟ್ಟವರೇ ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರು. ಮಕ್ಕಳ, ಯಾಕೆ ಇದನ್ನೆಲ್ಲ ವಿಚಾರಗಳನ್ನ ಹೇಳಿಕ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತಂದ್ರೆ, ನಾನು ಶಾಸ್ತ್ರದಲ್ಲಿ ಹದಿಮೂರು ವರ್ಷ ಕೆಲಸ ಮಾಡಿದೆ ಎಚ್ ಎಂ ಆಗಿ. ಅದಕ್ಕಿಂತ ಮುಂಚೆ ಮುಂಚೊಂದರೆಲ್ಲ ಐದು ವರ್ಷ ಕೆಲಸ ಮಾಡಿದ್ದೆ. ಎಲ್ಲ ಕಡೆ ಸ್ವಾಮಿ ಜಯಂತಿಯನ್ನು ಮಾಡ್ಕೊಂಡ್ ಬಂದಿದ್ರು. ಹೊನವಳ್ಳಿಯಲ್ಲಿ ನಾನು ಬಂದು ವಸ್ತ್ರಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೇಗಿದ್ರು ಅನ್ನೋದು ನೋಡಿದ್ರೆ ಕಲ್ಪನೆಗೆ ಒಂದು ರೀತಿ ನಿಲ್ಕರ ಆಗದಂತ ಇದ್ರು. ಆದ್ರೆ ಈಗ ಸ್ವಲ್ಪ ಸ್ವಲ್ಪ ರೀತಿಯಲ್ಲಿ ಮೋಡ್ ಆಗ್ತಾ ಇದ್ದಾರೆ, ತುಂಬಾ ರೆಡಿ ಆಗ್ತಾ ಇದ್ದಾರೆ. ಈಗ ಉದಾಹರಣೆಗೆ ನೀವೇ ಸಾಕ್ಷಿ, ಎಷ್ಟು ಅದ್ಭುತವಾಗಿ ನಿಶ್ಶಬ್ದವಾಗಿ ಮೌನವಾಗಿ ಆ ಪಂಚೆ ಶೆಲ್ಲ ಉಡ್ಕೊಂಡು ಸೀರೆ ಉಡ್ಕೊಂಡು ಎಷ್ಟು ಚೆನ್ನಾಗಿ ಕೂತಿರ್ ನೋಡ್ರಿ. ಸೊ ಇದೇ ಬದಲಾವಣೆ ಲಕ್ಷಣ, ಇದೇ ಸ್ವಾಮಿ ವಿವೇಕಾನಂದರ ಆಗಮನದ ಲಕ್ಷಣ ಅಂತ ಜೋರ ಚಪ್ಪಾಳೆ ಮೂಲಕ ಹೇಳೋಣ. ನಾನು ಕೊನೆಯದಾಗಿ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಜಾಸ್ತಿ ಮಾತಾಡೋಕಲ್ಲ, ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಅಂತಿದ್ದಂಗೆ ನನ್ನ ಟಾಪಿಕ್ಕು ಸಮಯ ಸಾಕಾಗಲ್ಲ, ನಮಗೆ ಸಾಕಾಗೋದಿಲ್ಲ. ಮೂರು ದಿವಸ ಕೊಟ್ಟರು ಮುಗಿಯಲ್ಲ ಸ್ವಾಮಿ ವಿವೇಕಾನಂದರು, ಅಷ್ಟೊಂದು ವಿಷಯ ಇತ್ತು. ಅದರಿಂದ ಕೊನೆಯದಾಗಿ ಒಂದು ವಿಷಯ ಹೇಳ್ಬಿಟ್ಟು ನಿಲ್ಲಿಸ್ತೀನಿ. ಏನಪ್ಪ ಕೊನೆಯ ವಿಷಯ ಅಂತಂದ್ರೆ, ಸ್ವಾಮಿ ವಿವೇಕಾನಂದರು ಎಷ್ಟೇ ಮೇಲ್ದಲ್ಲಿರಲಿ, ಸಖತ್ತು ಮೇಲ್ದಲ್ಲಿರಲಿ, ಆದ್ರೆ ಅವರ ಸರಳತನ ಅತ್ಯುತ್ತಮವಾಗಿತ್ತು. ಅದಕ್ಕೆ ನೈನ್ತ್ ಏಯ್ತ್ಗೆ ಮೊನ್ನೆ ಒಂದು ಕತೆ ಹೇಳಿದ್ದೆ, ರಾಮ ಸೇತುವಿನ ಕಥೆಯನ್ನ. ಅದನ್ನ ಮಕ್ಕಳು ಅವರೇ ಸೃಷ್ಟಿ ಮಾಡ್ಕೊಂಡು ನಾಟಕ ಮಾಡ್ಕೊಂಡು ಬಂದಿಲ್ಲ, ತುಂಬಾ ಗ್ರೇಟ್ ನೀವು. ಇನ್ನೊಂದು ಕಥೆಯನ್ನು ಹೇಳ್ತಾರೆ, ಅದೇ ರೀತಿ ಸರಳ ಸನ್ನಿವೇಶ, ಸಣ್ಣ ಕಥೆ, ಎರಡೇ ನಿಮಿಷದ ಕಥೆಯನ್ನು ಅದನ್ನ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ, ನಿಮ್ಗೆಲ್ಲ ಗೊತ್ತಿದೆ, ಸೋಷಿಯಲ್ ಅಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪನೆ ಮಾಡಬೇಕು ಅಂತ ತೀರ್ಮಾನ ಆಗುತ್ತೆ. ಸ್ವಾಮಿ ವಿವೇಕಾನಂದರು ಕೇಳ್ತಾರೆ, ನೀವೇ ಅಧ್ಯಕ್ಷರಾಗಿ ಅಂತ. ನೋ ನೋ ನೋ, ನಾನು ಯಾವ ಕಾರಣಕ್ಕೂ ಅಧ್ಯಕ್ಷರಾಗಲ್ಲ ಅಂತ ಸ್ವಾಮಿ ವಿವೇಕಾನಂದರು. ಮತ್ತೆ ಏನ್ ಮಾಡ್ತೀರಿ ನೀವು? ನಾನು ನಿಂತ್ಕೊಳ್ತೀನಿ, ಯಾರು ಅವ್ರನ್ನ ಅಧ್ಯಕ್ಷ ಮಾಡಿ ಕಟ್ಟಿ ಮಠ ಅಂತಾರೆ. ಕಟ್ತಾ ಇರ್ಬೇಕಾದ್ರೆ ಕೂಲಿಗಾರ ಬರ್ತಾರೆ. ಕೂಲಿಗಾರ ಅಂದ್ರೆ ನೋಡಿದ್ರಲ್ವ, ಕೆಲಸಗಾರ, ಗಾರೆ ಕೆಲಸದವರು, ಕೂಲಿ ಮಾಡುವಂಥವ್ರು. ಇವರು ನಮ್ಮ ಸ್ವಾಮೀಜಿ ಮಾತುಕತೆ, ಮಗು ಚೆನ್ನಾಗಿದ್ಯಾ, ಏನ್ ಮಾಡ್ಕೊಂಡಿದ್ಯಾ, ನಿನ್ನ ಮಕ್ಕಳು ಹೆಂಗಿದ್ದಾರೆ, ಎಲ್ಲಿ ಓದ್ತಾ ಇದ್ದಾರೆ, ಏನ್ ತಿಂತಿದ್ಯಾ, ಊಟ ಸರಿಯಾಗಿ ಮಾಡ್ತೀಯ ಹೆಂಗೆ, ಈ ರೀತಿ ಯಾರು ಕೇಳ್ತೀರ ಸ್ವಾಮೀಜಿ? ಒಂದ್ ದಿವಸ ಹೇಳ್ತಾರೆ, ಇಷ್ಟೆಲ್ಲ ಮಾತಾಡಿ ಮಾತಾಡಿ ಒಬ್ಬ ಹೇಳ್ತಾನೆ, ಯಾರೋ ಗಾರೆ ಕೆಲಸಗಾರ, ಸ್ವಾಮೀಜಿ ದಯಮಾಡಿ ಕೈ ಮುಗಿದು ಬಿಡ್ತೀರಿ, ನಮ್ಮ ಮಾತಾಡಿಸ್ಬೇಡಿ, ನೀವು ಮಾತಾಡ್ತೀರಾ, ನಿಮ್ ಪ್ರೀತಿ ನಾವು ಒಲ್ಬಿಡ್ತೀವ, ಸುಮ್ಮನೆ ಕೂತ್ಬಿಡ್ತೀವಿ ನಿಮ್ಮ ಮಾತನ್ನು ಕೇಳ್ಕೊಂಡು. ನಮ್ಮಲ್ಲಿ ಮೇಸ್ತ್ರಿ ನಮ್ಮ ಮಾತಾಡ್ತೀನಿ, ದಯಮಾಡಿ ಮಾತಾಡ್ಸ್ಬೇಡಿ ಸ್ವಾಮೀಜಿ ಅಂತಾರೆ. ಆಯ್ತಪ್ಪ, ನಾಳೆಯಿಂದ ಮಾತಾಡ್ಸ. ಒಂದು ನಿಮ್ ನಮ್ಮ ನಿಮ್ಗೆ ಒಂದು ಒಪ್ಪಂದ ಏನು, ನಾಳೆ ನೀವು ಯಾರು ಲಂಚ್ ಬಾಕ್ಸ್ ತರಬೇಡಿ, ಲಂಚ್ ಬಾಕ್ಸ್ ಅಂದ್ರೆ ಗೊತ್ತಲ್ಲ, ಬುತ್ತಿ ಊಟ ತರಬೇಡಿ, ನಾನೇ ಅಡಿಗೆ ಮಾಡ.
ಸ್ವಾಮೀಜಿ ನೀವ ಬೇಡ ಬೇಡ ಬೇಡ, ಇಲ್ಲ ಇಲ್ಲ, ನಾನು ನಿಮ್ಮ ಮೇಸ್ತ್ರಿಗೆ ಹೇಳ್ಕೊಂತೇನೆ, ನಾನು ಅಧ್ಯಕ್ಷರಿಗೆ ಹೇಳ್ತೇನೆ, ನಾನು ಅಡುಗೆ ಮಾಡೋಗ್ತೀನಿ, ನೀವು ತಿನ್ಬೇಕಷ್ಟೇ. ಸ್ವಾಮೀಜಿ ಇಲ್ಲ ಅರ್ಥ ಮಾಡ್ತಾರೆ. ಬೆಳಗ್ಗೆ ಬರ್ತಾರೆ, ಎಲ್ಲರೂ ಕೆಲಸ ಮುಗೀತು, ಮತ್ತೆ ಎರಡು ಗಂಟೆ ಬಿಟ್ಟು ಬಿಡ್ತಾರೆ, ಸಾಲ ಕೊಂಡಿಸ್ತಾರೆ ಸ್ವಾಮೀಜಿ. ಸ್ವತಃ ಅವರೇ ಅಡುಗೆ ಮಾಡಿದಂತಹ ಅನ್ನವನ್ನ, ಸಾಂಬಾರನ್ನ, ಪಾಯಸವನ್ನ ಬಡಿಸಿ ವಿಶ್ವವಿಖ್ಯಾತ ಸ್ವಾಮಿ ವಿವೇಕಾನಂದರು ಅವ್ರಿಗೆಲ್ಲ ಚಾಮರ ಬೀಸ್ಕೊಂಡು ಕೆಳಗೆ ಕೂತಿರ್ತಾರೆ. ಇದು ಸ್ವಾಮೀಜಿಯ ದೊಡ್ಡತನ. ಅದಕ್ಕೋಸ್ಕರ ನಂಗೆ ಅವ್ರು ಇಷ್ಟ ಆಗೋದು. ಅಲ್ಲಿರುವಂತ ಒಬ್ಬ ವ್ಯಕ್ತಿ ಹೇಳ್ತಾರೆ, ಡೈರಿ ಬರ್ಕೊಂಡವನೆ, ಅವತ್ತು ಮಾಡಿದಂತ ಅಡುಗೆ ಅವ್ರು ಬಂಗಾಳಿ, ಸ್ವಾಮಿ ವಿವೇಕಾನಂದ ಬಂಗಾಳಿ ಗೊತ್ತಲ್ವಾ, ಬಂಗಾಳಿ ಖಾರ ತುಂಬಾ ಖಾರ ಅಂತೆ, ಸಖತ್ ಖಾರ ಆಗಿತ್ತು ಸ್ವಾಮೀಜಿ ಅಡುಗೆ ಮಾಡಿದ್ದು, ನಂಗೆ ತಿನ್ನಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಆ ಮಹಾನ್ ಚೇತನ ಮಾಡ್ಬಡ್ಸೋನಲ್ಲ, ಎಷ್ಟು ಖಾರ ಆದ್ರೆ ಏನಪ್ಪಾ ಅಂತ ಹೇಳ್ಬಿಟ್ಟು ಘಟ ಘಟ ಅಂತ ತಿಂದೆ ಅಂತ ಹೇಳ್ತಾರೆ ವ್ಯಕ್ತಿ. ಇದು ಸ್ವಾಮಿ ವಿವೇಕಾನಂದ ಅದ್ಭುತ ಚೈತನ್ಯ ಅಂತ ಹೇಳ್ತಾ, ಮತ್ತೊಮ್ಮೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಇನ್ನೊಮ್ಮೆ ಸಮಯಗಳು ನಿಮಗೆ ತರಗತಿಯಲ್ಲಿ ಸಿಕ್ಕಾಗ ಮಾತಾಡೋಣ ಅಂತ ಹೇಳ್ತಾ, ಯಾಕೆಂದ್ರೆ ಹೇಳಿದ್ನಲ್ಲ, ಪುಟಗಟ್ಟಲೆ ಸಾಕಾಗಲ್ಲ ಅವ್ರ ವಿಷಯ ಮಾತಾಡ್ಲಿಕ್ಕೆ, ಅಷ್ಟೊಂದು ವಿಷಯಗಳಿದೆ ಅಂತ ಹೇಳ್ತಾ ಕಾರ್ಯಕ್ರಮ ಯಶಸ್ವಿಯಾಗಲಿ, ಮುಂದುವರಲಿ. ನನಗೆ ಉದ್ಘಾಟನೆಯನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಚೈತನ್ಯ ಭಾರತ ಸಮಿತಿ ಎಲ್ಲರಿಗೂ ಮತ್ತು ನಮ್ಮ ಎಲ್ಲ ಶಿಕ್ಷಕರೊಂದವರಿಗೂ, ಪ್ರೀತಿಯ ವಿದ್ಯಾರ್ಥಿಗಳಿಗೂ, ವಿಶೇಷವಾಗಿ ನನ್ನ ಆಹ್ವಾನಕ್ಕೆ ಮನ್ನಿಸಿ ನಮ್ಮ ದೊಡ್ಡೇಗೌಡರು ನಾನು ಒಂದೇ ಮಾತು ಕರೆದಿದ್ದೆ ಅಷ್ಟೇ, ಓಡ್ ಬಂದ್ಬಿಟ್ಟು ಸರ್ ಇಂಥ ಕಾರ್ಯಕ್ರಮ ಬೇಕು ಸರ್ ನಮ್ಮೂರಿಗೆ, ನಾನು ಫಸ್ಟ್ ಇರ್ತೀನಿ ಸರ್ ಅಂದ್ರು. ನಾನು ಪುರುಷೋತ್ತಮ ಸರ್ ಕೇಳಂಗೆ ಇಲ್ಲ ಬಿಡ್ರಿ ಸರ್, ಇಂಥ ಮಾಡ್ತೀರ ನಾವು ಅಲ್ಲಿ ಹಾಜರ್ ಅಂತಾರೆ. ಇನ್ನು ನಾವು ಶ್ರೀಕರ್ ಮಾಡ್ತೀರೋ ಫಸ್ಟ್ ಸಾಲಲ್ಲಿ ಅವರೇ ನಿಂತಿರ್ತಾರೆ. ಅಂತ ಹೊನವಳ್ಳಿ ಗ್ರಾಮಸ್ಥರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯ ಧನ್ಯವಾದಗಳನ್ನು ಅರ್ಪಿಸ್ತಾ, ನನ್ನ ಕರೆಗೋಸ್ಕರ ಚಿಕ್ಕನಾಯಕನಹಳ್ಳಿಯಿಂದ ಬರುವಂತಹ ಅರುಣ್ ಸರ್, ಕವಿತಾ ಮೇಡಮ್ ಮತ್ತು ಮಮತಾ ಮೇಡಮ್ ಅವರಿಗೆ ಸಹ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಮಲ್ಲಿಗೆ ಬಚ್ಚಾರ ಬಗ್ಗೆ ಹೇಳಬೇಕು ನಾನು, ಯಾಕಂದ್ರೆ ಅಲ್ಲಿ ಸ್ವಾಗತ ಹೇಳ್ಬೇಕಾದ್ರೆ ಮಿಸ್ ಮಾಡ್ಬಿಟ್ರು. ಅದಕ್ಕೋಸ್ಕರ ಇವರು ಆಹ್ವಾನ ಕೊಡ್ಬೇಕು ಅಂತ ಇಲ್ಲ ಪಾಪ ವ್ಯಕ್ತಿತ್ವಕ್ಕೆ, ಎಷ್ಟು ತೂಕದ ವ್ಯಕ್ತಿತ್ವ ಅಂದ್ರೆ ಆಹ್ವಾನ ಕೊಡಲಿಲ್ಲ ಅಂದ್ರೆ ಅವರೇ ಮುಂದೆ ನಿಂತು ಕಾರ್ಯಕ್ರಮ ಆಯೋಜಿಸ್ಬಿಡ್ತಾರೆ. ಅಂತಹ ದೊಡ್ಡ ವ್ಯಕ್ತಿತ್ವ ಮಲ್ಲಿಗೆ ಬಚ್ಚಾರ ಅಂತ ಹೇಳ್ತಾ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.